Hello, welcome back to my new vlog. Yes guys, ಇವತ್ತಿನ ವ್ಲಾಗ್ನ ಮಧ್ಯಾಹ್ನ 1:15ರಿಂದ ಶುರು ಮಾಡ್ತಾ ಇದ್ದೀನಿ. ನನಗೆ ಒಂದೆರಡು ಶೂಟ್ ಇತ್ತು, ಒಂದು ಮುಗಿಸಿದ್ದೀನಿ, ಇನ್ನೊಂದು ಮುಗಿಸಿಲ್ಲ, ಇವಾಗ ಮಾಡಬೇಕು. ಆ್ಯಂಡ್ ಗೊಂಬೆದು ಡ್ರೆಸ್ ಬಗ್ಗೆ ನಾನೇನು ತಿಳಿಸ್ಲೇ ಇಲ್ಲ, because ಸಿಗಲಿಲ್ಲ ಅವಳಿಗೆ. ಅದಕ್ಕೆ ಪ್ರಮೋದ್ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ನಾವೆಲ್ಲ ವೆಸ್ಟರ್ನಲ್ಲೇ ಹಾಕ್ತಿದ್ವಿ, ಅಂದರೆ ಸೂಟೆಲ್ಲ ಹಾಕ್ತಿದ್ದೀವಲ್ಲ, ಗೊಂಬೆಗೆ ಫ್ರಾಕ್ನ ತೊಗೊಂಬಿಡೋಣ, ಚೆನ್ನಾಗಿರೋದು ಒಂದು ಅಂತ ಹೇಳಿದ್ರು. ಸೊ ಬೆಳಗ್ಗೆ ನಾವು ಅವಳಿಗೆ ಪೂಜೆ ಮಾಡ್ತೀವಲ್ಲ ತೊಟ್ಲಿಗೆಲ್ಲ ಹಾಕಿ, ಅದಕ್ಕೆ ಬಂದು ನಾನು ಈ ಸ್ಯಾರಿ ವೇರ್ ಮಾಡೋಣ ಅಂತ ಪ್ಯೂರ್ ಕ್ರೇಪ್ ತೊಗೊಂಡಿದ್ನಲ್ಲ ಇದು, ಇದನ್ನು ವೇರ್ ಮಾಡೋಣ ಅಂತ. ಅದಕ್ಕೆ ಇವರೆಲ್ಲ ಅದಕ್ಕೆ ಪಂಚೆ ಹಾಕ್ಕೊಳ್ತಾರಂತೆ, ಅಪ್ಪ ಮಗ ಆ್ಯಂಡ್ ನಾನು ಗೊಂಬೆ ಎಲ್ಲ. ಅದಕ್ಕೆ ಟ್ರೆಡಿಷನಲ್ ವೇರ್ ಮಾಡೋಣ ಅಂತ. ಅವ್ರು ಪಂಚೆ ಹಾಕೋತಾರೆ, ನಾನು ಇದನ್ನು ವೇರ್ ಮಾಡ್ತೀನಿ ಗೊಂಬೆಗೆ. ಇದರಲ್ಲಿ ಸೇಮ್ ಸಿಗುತ್ತೆ, ನಾನೇ ಡೈಯಿಂಗ್ ಮಾಡಿಸ್ಬೋದು. ಬಟ್ ಪ್ರಮೋದ್ ಅವ್ರು ಏನಂದರೆ, ನೀನು ಪ್ಯೂರ್ ಹಾಕ್ತಿದ್ಯಾ, ಸೊ ಅವಳಿಗೂ ಪ್ಯೂರಲ್ಲೇ ತಗೋ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಈಗ ಮತ್ತೆ ನಾವಿಲ್ಲಿ ಮೈಸೂರಲ್ಲಿ ಹೋಗಿ ಹುಡ್ಕೋಕಂತೂ ಸಾಧ್ಯನೇ ಇಲ್ಲ. ಸೊ ಅದಕ್ಕೆ ಬೆಂಗಳೂರಲ್ಲಿ ಎಲ್ಲಿ ಪ್ಯೂರ್ ಸಿಗುತ್ತೆ ಅಂತ ನೋಡ್ತಾ ಇದ್ವಿ, ಸರ್ಚ್ ಮಾಡ್ತಾ ಇದ್ವಿ ನಾವು. ಆಮೇಲೆ ನಮ್ಮ ಮ್ಯಾನುಫ್ಯಾಕ್ಚರ್ ಇದ್ದಾರಲ್ಲ, ಸೊ ಅವ್ರಿಗೆ ಒಂದು ಸಲ ಕೇಳೋಣ ನೋಡೋಣ, ಅವ್ರಿಗೆ ಕಾಂಟ್ಯಾಕ್ಟಲ್ಲಿ ಇರ್ತಾರಲ್ವ, ಕೇಳೋಣ ಅಂದ್ಬಿಟ್ಟು ನಮಗೆ ಪ್ಯೂರಲ್ಲಿ ಈ ಕಲರ್ ಕಾಂಬಿನೇಷನ್ ಬೇಕು ಅಂದಿದ್ದಕ್ಕೆ, ಹಾಂ ಸರ್ ಆಯಿತು, ನಮ್ಮ ಕಾಂಟ್ಯಾಕ್ಟಲ್ಲಿದ್ದಾರೆ, ನಾವು ಹಾಕ್ಸ್ಕೊಡ್ತೀವಿ ಅಂತ ಅವರು ಹೇಳಿದ್ರು. ಇವಾಗ ಅದನ್ನೇ ವಿಡಿಯೋ ಕಾಲಲ್ಲಿ ಸೆಲೆಕ್ಟ್ ಮಾಡ್ತಾ ಇದೆ. ಅವಳಿಗೊಂದು ಪ್ಯೂರಲ್ಲಿ ಕ್ರೇಪ್ ಸಿಲ್ಕ್ನ ತೊಗೋತಿದ್ದೀನಿ. ಅದಲ್ಲದೆ ನನಗೂ ಒಂದು ಬೈ ಮಾಡ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಇಷ್ಟ ಆಯಿತು ಗೈಸ್, ಚೆಕ್ಸಲ್ಲಿದೆ, ಸೂಪರಾಗಿದೆ. ಅದಕ್ಕೇ ನನಗೊಂದು ತೊಗೊಂಡೆ, ಗೊಂಬೆಗೊಂದು ತೊಗೊಂಡೆ. ಈಗ ಎರಡು ಫೈನಲ್ ಮಾಡಿದ್ದೀವಿ. ಈಗ ನಂದು ಬರುತ್ತಲ್ಲ ಪಾರ್ಸಲ್ಲು, ಆ ಬಂಡಲ್ ಜೊತೆಗೆ ಅವ್ರು ಹಾಕಿ ಕಳಿಸ್ತಾರೆ. ನೋಡ್ಬೇಕು ಯಾವತ್ತು ಸಿಗುತ್ತೋ ನನಗೆ ಅಂತ ಹೇಳಿ. ಅದ್ರ ಪ್ರೈಸು ಏನು ಎತ್ತ ಎಲ್ಲ ನಾನು ನನ್ನ ಕೈಗೆ ಸೇರಿದ್ಮೇಲೆ ನಿಮಗೆ ತೋರಿಸ್ತೀನಿ. ಇವತ್ತಿನ ವ್ಲಾಗ್ ಏನು ಅಂದರೆ, ನಾವು ಚೌಟ್ರಿ ನೋಡೋಕ್ಕೆ ಹೋಗಬೇಕು. ನಾನು ಇವತ್ತೇನು ಬಿಸ್ನೆಸ್ ಮಾಡಿಲ್ಲ, ಇವತ್ತು ಬಿಸ್ನೆಸ್ ಮಾಡಬೇಕು. ಒಂದು ಸ್ವಲ್ಪ ಹೊತ್ತು ಬಿಸ್ನೆಸ್ ಮಾಡಿ ಒಂದು 4 o'clock ಮೇಲೆ ನಾವು ಚೌಟ್ರಿ ನೋಡೋಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇವತ್ತಿನ ಡೇ ಅದೇನೆ ಗೈಸ್. ಸೊ ಇವಾಗ ಸೀರೆ ವಿಡಿಯೋ ಹಾಕಿ ಊಟನ ಆರ್ಡ್ರ್ ಮಾಡಿದ್ದೀನಿ. ಎದ್ದಿದ್ದು ಲೇಟು, 12 o'clock ಎದ್ದಿರೋದೆ ನಾವು. ಇವಾಗ ಕರೆಕ್ಟಾಗಿ 1:15. ಊಟ ಬಂದ ತಕ್ಷಣ ಊಟ ಮಾಡಿಕೊಂಡು ಬಿಸ್ನೆಸ್ ಎಲ್ಲ ಮಾಡಿ ಹೋಗಿ ಚೌಟ್ರಿ ನೋಡ್ಕೊಂಡು ಬರೋಣ.
ಗೈಸ್, ಇವತ್ತು ಚೌಟ್ರಿ ನೋಡೋಕೆ ಹೋಗೋಕ್ಕಾಗಲೇ ಇಲ್ಲ. ಸೊ ಅದು ವಿಡಿಯೋ ನೆಕ್ಸ್ಟಲ್ಲಿ ಬರುತ್ತೆ. ಇರೇ ಮಗಳು, ಇರೇ, ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ ಚೌಟ್ರಿ ನೋಡೋ ವಿಡಿಯೋ. ಇವತ್ತೇನೆಂದರೆ ಸೊ ಆಗಲಿಲ್ಲ ಇವತ್ತು ಹೋಗೋಕ್ಕೆ, because ಒಂದು ಇವಾಗ ಮುಗ್ದಿದ್ದು ಶೂಟ್. ಇವಾಗ ನೋಡಿ ಇನ್ನೂ ಡ್ರೆಸ್ ಬಿಚ್ಚ ಹಾಕಿಲ್ಲ. ಟೈಮ್ ಆಲ್ರೆಡಿ ಬಂದು 6 ಗಂಟೆ 5:45, ಕರೆಕ್ಟಾಗಿ 5:45 ಆಗಿದೆ. ಸೊ ಆರ್ಡರ್ ಎಲ್ಲ ತೊಗೊಳ್ಳೋದು ಮತ್ತು ಮ್ಯಾನುಫ್ಯಾಕ್ಚರಲ್ಲಿ ದುಡ್ಡು ಹಾಕಬೇಕಿತ್ತು. ಸೊ ಅದಕ್ಕೋಸ್ಕರ ಆರ್ಡ್ರ್ ತೊಗೋತಾ ಇದ್ವಿ. ಇವಾಗ ಗೊಂಬೆದು ಫೋಟೋಶೂಟ್ ಮಾಡ್ತಾ ಇದ್ದೀವಿ. 7 ಮಂತ್ದು ಫೋಟೋಶೂಟು ಯಾವ ಥೀಮಲ್ಲಿ ಮಾಡ್ತಾ ಇದ್ದೀವಿ ಅಂತ ಫೈನಲಿ ರಿವೀಲ್ ಮಾಡ್ತಾ ಇದ್ದೀನಿ ನಾನು.
Butterfly.
ತುಂಡ್ಬಿಡ್ತೀನಿ ನಾನು.
Butterfly, butterfly.
ಮನೆಗೆ ತೋರಿಸ್ತೀನಿ. ಸೊ ಎಸ್ ಗೈಸ್, ಫೈನಲಿ ಗೊಂಬೆ 7 ಮಂತ್ ಫೋಟೋಶೂಟ್ ರೆಡಿ. ಇಲ್ಲಿ ಗೊಂಬೆ ಮಲ್ಕೋತಾಳ. ಅವಳ ಡ್ರೆಸ್ ಸಾರಿ ಡ್ರೆಸ್ ಹಾಕೊಬನ್ರಿ.
ಇದು ಇನ್ನೂ ಇದೆಯಲ್ಲ, ಸಾಕಾ?
ಸಾಕಲ್ವಾ? ಸಿಂಪಲಾಗಿ ಚೆನ್ನಾಗಿ ಅಂತಲ್ವ ಇದು?
ಮೇಲ್ಗಡೆ ಫುಲ್ ಒಂದು ಇದಾಕ್ಬಿಡು ಅಂತ. ಲೈನ್ ಥರ.
ಒಂದು ಲೈನ್ ಹಾಕ್ಲಾ?
ಹ್ಞೂ.
ಏಯ್, ಜಾತ್ರೆ ಆಗಿಬಿಡುತ್ತೆ.
3D ಚೆನ್ನಾಗಿ ಬರುತ್ತೆ, ನೀನು ಅದೇ ಹಾಕಿಲ್ಲ.
ಹೌದು ಗೈಸ್, ಅವರಪ್ಪ ಬಿಡಲಿಲ್ಲ. ಹಾಂ, ಬಟರ್ಫ್ಲೈ ಹಾಕೋವರೆಗೂ ಹಾಕು ಹಾಕು ಅಂದರು. ಅದಕ್ಕೆ ಮೇಲ್ಗಡೆ ಈ ರೀತಿ ಸಿಂಪಲಾಗಿ ಹಾಕಿದ್ದೀನಿ. ಲುಕ್ ಈ ಥರ ಬರುತ್ತೆ. ಸಿಂಪಲಾಗಿದೆ, ಬಟ್ ಚೆನ್ನಾಗಿ ಕಾಣ್ತಾ ಇದೆ. ಕಂಪ್ಲೀಟ್ ಬಟರ್ಫ್ಲೈ. ಇನ್ನೊಂದು ಬಟರ್ಫ್ಲೈ ಬಂದರೆ ಇಲ್ಲಿಗೆ ಫಿಲ್ ಆಗುತ್ತೆ, ಸೂಪರಾಗಿ ಕಾಣುತ್ತೆ. ಏ ಬಟರ್ಫ್ಲೈ ಬಾರೇ ಅಬ್ಬು, ಲೈಟ್ ಆಫ್ ಮಾಡು ನೋಡೋಣ ಹೆಂಗೆ ಕಾಣುತ್ತೆ.
Full.
Guys, ಎಂಥ ಕೆಲಸ ಮಾಡೋದು ನೋಡಿ, ಪಟ್ ಅಂತ ದಬಾಕೊಂಡೇ ಬಿಟ್ಲು ಗೊಂಬೆ.
ಕೊಡೋದು ಕೊಡೋದು ಅಪ್ಪ ತಾ ತಾ.
ತಗೋದು ಚೂ.
ತಾ ತಗೋ, ಹಿಡ್ಕೋ.
ಓದ್ ಕಿತ್ಕೊಂಡೆ ಬಂದ್ಬಿಟ್ಟಿರಿ.
ಒಂದು ಕಿತ್ಕೊಂಡ್ಲು ಅವಾಗ ದಬಾಕೊಂಡು.
ವಾ, ಕಿತ್ಕೊಂಡೆ ಬಂದ್ಬಿಟ್ಟದೆ ಮಮ್ಮಿ.
ತಾ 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 ತಾ
ಅದು ಕಿತ್ತಂಟಿಸು.
ತಾ. ಅದಕ್ಕೆ ಕೊಡ್ತಾ ಇಲ್ಲ ಅವಳು.
ಇಲಿ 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 ಇಲಿ. ಗೈಸ್, ಅವಳು ಇರ್ತಾನೆ ಇರಲಿಲ್ಲ. ಒಂದು ಸೆಕೆಂಡ್ಗೂ ದಬಾಕೊಂಡು ಅವಳು ಮೂಮೆಂಟ್ನ ಮಾಡ್ತಾಯಿದ್ಲು. ಬಟ್ ಹೆಂಗೋ ಒಂದು ಫೋಟೋ ತೆಗ್ದಿದ್ದೀವಿ, ಆದಷ್ಟು ಟ್ರೈ ಮಾಡಿ ತೆಗ್ದಿದ್ದೀನಿ ಫೋಟೋನ. ಸಿಕ್ಕಾಪಟ್ಟೆ ಇದು ಮಾಡಿಬಿಟ್ಲು ಅವಳು. ಈಗ ಕೊಡ್ಬೇಡ ಕಣೋ, ಕೊಡ್ಬೇಡ ಮಗಳು, ಕೇಕ್ ಕಟ್ ಮಾಡೋಣ ಬಾ. ಹೆಂಗೋ ಸಿಂಪಲಾಗಿ ಫೋಟೋ ವಿಡಿಯೋ ತೊಗೊಂಡಿದ್ದೀನಿ. ಮಗಳು, ಹ್ಯಾಪಿ 7 ಮಂತ್ಸ್. ಹಿಡ್ಕೊ
ಹ್ಯಾಪಿ 7 ಮಂತ್ಸ್ ಗೊಂಬೆ.
ಹಿಡ್ಕೊ ಮಗಳು. ಹಾಂ ಹ್ಞೂ, ಹಿಡ್ಕೊ ಮಗಳು, ಕೇಕ್ ತಿನ್ನು.
ಓ, ಅವಳೇ ಇಟ್ಕೊಂಡು ಕಟ್ ಮಾಡ್ಕೊಳ್ಳೋ ಥರ. ಏ ಹಂಗೆ ತಿನ್ನೋದಾ?
ಅಲ್ಲೆಲ್ಲ ಮೆತ್ಕೊಂಡು.
ತಿಂತೈತೆ. Happy 7 months, happy 7 months. Appu ಕಾಯ್ತಾ ಇದ್ನಂತೆ ಗೈಸ್, ಇದು ಕೇಕ್ ಯಾವಾಗ ತಿಂತೀನಪ್ಪ ನಾನು.
ಅಪ್ಪು ಕಾಯ್ತಾ ಇದ್ನು, ನೀನು ಕಾಯ್ತಿದ್ದೋ?
ನಾನು ಕಾಯ್ತಾ ಇದ್ದೆ.
ಹಾಂ, ಮತ್ತೆ ನಾ ಇನ್ನೂ ಇನ್ಸ್ಟಾಗ್ರಾಮ್ ವಿಡಿಯೋ ಮಾಡಿಲ್ಲೇನು?
ಬಟ್ ಸಾಕು ಅಷ್ಟೇ ಗೈಸ್. ಅಡುಗೆ ಮನೆಯೆಲ್ಲ ಫುಲ್ ಗಲೀಜಾಗಿ ಹೋಗುತ್ತೆ ನೋಡಿ, ಬಟ್ಟೆ ಎಲ್ಲ ಫುಲ್ ತೇವ. ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ಆ್ಯಕ್ಚುಲಿ ಎರಡನೇ ರೌಂಡು ಒಂದು ರೌಂಡ್ ತೊಳೆದು ಒಳಗಡೆ ಹಾಕಿ ಆಮೇಲೆ ಮತ್ತೆ ವಾಶ್ ಮಾಡಿರೋದು. ಕೈಯೆಲ್ಲ ಕೊರ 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 ಅಂತ ಇದೆ ಚಳಿ ಹೋದಕ್ಕೂ. ಕಂಪ್ಲೀಟ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಅಡುಗೆನೇ ಮಾಡಿಲ್ಲ ಗೈಸ್. 2 ದಿನದಿಂದ ಪ್ಯಾಕಿಂಗ್ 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 ಅಂದ್ಕೊಂಡು ಇನ್ನೂ ನಮ್ಮ ಪ್ಯಾಕಿಂಗ್ ಮುಗ್ದಿಲ್ಲ, ಇನ್ನೂ ಮಾಡ್ತಾನೇ ಇದ್ದೀವಿ. ಇವಾಗ ಎಲ್ಲಿಗೆ ಹೋಗ್ತಾಯಿದ್ವಿ ಅಂದರೆ ನಾನು, ಪ್ರಮೋದ್, ಗೊಂಬೆ, ಅಪ್ಪು ಎಲ್ಲ ಸ್ನ್ಯಾಕ್ಸ್ ತೊಗೊಂಬರೋಣ. ಇವತ್ತು ಚೌಟ್ರಿ ಕೆಲಸ ಆಗಲಿಲ್ಲ, ಅದಕ್ಕೆ ಸ್ನ್ಯಾಕ್ಸ್ ಯಾರು ತೊಗೊಂಬರೋಣ ಅಂದ್ಬಿಟ್ಟು ಸ್ನ್ಯಾಕ್ಸ್ ಕಂಪ್ಲೀಟಾಗಿ ಖಾಲಿ ಆಗಿದೆ, ಇಲ್ಲ ಸ್ವೀಟ್ ಗೀಟ್ ಏನೂ ಇಲ್ಲ, ಅದಕ್ಕೆ ತೊಗೊಂಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಅಪ್ಪು ನೋಡಿ ಬಟ್ಟೆ ಹಾಕ್ಲಿಕ್ಕಾಗದೆ ಅಳ್ತಾವನೆ. ಹಾಯ್ ಸಿ ಅಪ್ಪು ಬಾ ಕಡ್ದೀನಿ. ಗೈಸ್ ಹೊರಗಡೆ ಬಂದ್ವಿ, ಸ್ನ್ಯಾಕ್ಸ್ ತೊಗೊಂಡು ಹೋಗೋಣ ಅಂದ್ಬಿಟ್ಟು. ಗೊಂಬೆ ನೋಡಿ ಕಾರಿಗೆ ಬರ್ತಿದ್ದಂಗೆ ಮಲ್ಕೊಂಡ್ಬಿಡ್ತಾಳ ನೋಡ್ರಿ. ಸ್ನ್ಯಾಕ್ಸ್ ತಗೊಂಡು ಇವಾಗ ಕಾರ್ ಹತ್ರ ಬಂದ್ವಿ ನಾವು. ಅಪ್ಪು ನೋಡಿ ಎಷ್ಟು ಬಿಲ್ ಮಾಡಿಸಿದ್ದಾನೆ ಇವತ್ತು. ಒಂದು ದಿನ ಒಂದು ದಿನ ಹೋಗ್ತಾ ಇದ್ರೆ ಬಿಲ್ ಏರ್ತಾ ಇದೆ ಹೊರತು ನಮ್ಮ ಮನೇಲಿ ಇಳೀತಾ ಇಲ್ಲ. ಸೊ ಅಪ್ಪುಗೆ ಹಿಂದ್ಗಡೆ ಡೋರ್ ತೆಗಿಯೋ ಒಳಗಡೆಯಿಂದ ಬಂದು ಅಂತಿದ್ದೀನಿ, because ಒಂದು ಕೈಲಿ ಫೋನ್ ಇಟ್ಕೊಂಡ್ಬಿಟ್ಟಿದ್ದೀನಿ, ಒಂದು ಕೈಲಿ 2 ಕವರ್ ಇದೆ, ಅದಕ್ಕೋಸ್ಕರ ಅವನು ತೆಗ್ದ. ಇವಾಗ ಅಲ್ಲೇ ಇಟ್ಬಿಟ್ಟು ತೋರಿಸ್ತೀನಿ ನೋಡಿ. 900 ರುಪೀಸ್ ಬಿಲ್ ಆಗಿದೆ ಬರೀ ತಿಂಡಿಗೆ ಗೈಸ್. ಇದು 3 ದಿನವೂ ಬರಲ್ಲ ನಮ್ಮ ಮನೆಗೆ. ಮೂರು ಮೂರು ದಿನಕ್ಕೂ ಹೋಗಿ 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 ಕೊಡಿಸ್ತಾ ಇರ್ಬೇಕು ಇವನಿಗೆ. ಸ್ಕೂಲಿಂದ ಬಂದ ತಕ್ಷಣ ಅವ್ನು ಕೈ ಕಾಲು ತೊಳ್ಕೊಂಡು ಡ್ರೆಸ್ ಬಿಚ್ಚಾಕಿ ಅದೇನು ಕವರ್ನ ಇಟ್ಟಿರ್ತೀವಿ ಚೇರ್ ಮೇಲೆ, ಅದು ಹೋಗಿ ಚೆನ್ನಾಗಿ ತಿನ್ಕೊಂಡು ಕೂತಿರ್ತಾನೆ. ಎಷ್ಟು ಹೇಳಿದ್ರು ಕೇಳಲ್ಲ, ಔಟ್ಸೈಡ್ ಫುಡ್ ತಿನ್ನಬೇಡ ಅಪ್ಪು, ಅದು ನೆಂಜಕ್ಕೆ ತಂದಿರೋದು ಅಂದರೂ ಕೇಳಲ್ಲ ಅವನು. ಅಲ್ಲಿ ಈಗ ಗೊಂಬೆಗೂ ಮತ್ತು ಅಪ್ಪುಗೂ ಆ ಟಿಕ್ಕಿ ಕೊಟ್ಟರು. ಅಲ್ಲಿಂದ ಆನ್ the way ಬರ್ತಾ ಇಲ್ಲಿ ನಾವು ನಮಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಇದು ಮೊಟ್ಟೆ ಬೋಂಡ, ಅದಕ್ಕೆ ತೊಗೊಂಡು ತಿಂತಾ ಇದ್ದೀವಿ. ಗೈಸ್ ಇದು ನೆಕ್ಸ್ಟ್ ಡೇ ವ್ಲಾಗು, ಇದರಲ್ಲೇ ವಿಡಿಯೋ ಹಾಕೋಣ ಚೌಟ್ರಿ ನೋಡೋದನ್ನು ಅಂದ್ಬಿಟ್ಟು ಹಾಕ್ತಾ ಇದ್ದೀನಿ. Because ನಿನ್ನೆ ವಿಡಿಯೋ ಫೋಟೋಶೂಟು ಬಂದು ಅಷ್ಟೊಂದೇನು ಲೆಂತ್ ಆಗಲಿಲ್ಲ, ಅದಕ್ಕೋಸ್ಕರ ಇದರೆಲ್ಲ ಆ್ಯಡ್ ಮಾಡೋಣ ಅಂದ್ಬಿಟ್ಟು ಇದರೆಲ್ಲ ಮಾಡ್ತಾಯಿದ್ದೀನಿ. ಇವಾಗ ನಾನು ಪ್ರಮೋದವರು ಆ್ಯಂಡ್ ಗೊಂಬೆ ಮಲ್ಕೊಂಡ್ಬಿಟ್ಲು. ಅವಳಿನ್ನೂ ಡ್ರೆಸ್ ಗೀಸ್ ಏನೂ ಚೇಂಜ್ ಮಾಡಿಲ್ಲ, because ಅವಳು ಎವ್ರಿ ಡೇ ನೈಟು ಸ್ನಾನ ಮಾಡೋದು. ಅದಕ್ಕೋಸ್ಕರ ನಾವು ಅದರಲ್ಲಿ ಕರ್ಕೊಂಡು ಹೋಗ್ತಿದ್ವಿ. ಇವಳನ್ನ ಸ್ನಾನ ಮಾಡಿಸಿ ರೆಡಿ ಮಾಡಿ ಹೋಗೋಷ್ಟರಲ್ಲಿ ಸಂಜೆ ಆಗಿಬಿಡುತ್ತೆ. ಅದಕ್ಕೆ ಮಕ್ಳು ಹೆಂಗಿದ್ರೆ ಏನು ಅಂದ್ಬಿಟ್ಟು ಹಂಗೆ ಹೋಗ್ತಾ ಇದೀವಿ. ಮಲಗಿದಾಳೆ ಅವಳು. ಮುಖ ಎಲ್ಲ ನೋಡಿ ಹಿಂಗೆ ಇಂಟ್ಕೊಂಡವಳು. ಚಿನ್ನಿ ಅವಳಿಗೆ ಅಲ್ಲಲ್ಲೇ ಶಾರ್ಪ್ ಮಾಡ್ತಾ ಇರಬೇಕು, ಇಲ್ಲ ಫಂಕ್ಷನಿಗೆ ಮುಖ ಹಾಳು ಮಾಡ್ಕೊಂಡ್ರೆ ಕಷ್ಟ.
ಅವ್ಳಿಗೆ ಏನು 2 ಡೇಸ್ಗೆ ಒಂದ್ಸಲ ಕಟ್ ಮಾಡೋದು.
ಆ್ಯಂಡ್ ಇವಾಗ ಅಲ್ಲೇ ನೋಡೋಣ, ನಮ್ಮ ಏರಿಯಾ ನಿಯರ್ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನನಗೆ ಯಾವ್ದು ಫೈನಲ್ ಮಾಡ್ತೀವಿ ಅಥವಾ ಇಲ್ವಾ ಏನು ನೋಡೋಣ. ನಾವು ಚೌಟ್ರಿನ ನೋಡೋಕೆ ಬಂದ್ವಿ. ಈ ಚೌಟ್ರಿ ತುಂಬ ದೊಡ್ಡದು ಅನ್ನಿಸ್ತು, ಬಟ್ ಬಜೆಟ್ ಕೂಡ ಅಷ್ಟೇ ದೊಡ್ಡದಿತ್ತು. ಬಟ್ ಇದಕ್ಕೆಲ್ಲ ಇನ್ನೊಂದಕ್ಕೆ ಹೇಳಿದವರು, ಅದಕ್ಕೆ 1 ಲಕ್ಷ ಹೇಳಿದ್ರಂತೆ.
ಏನದು? ನಾಮಕರಣಕ್ಕೆ ಮಿನಿ ಹಾಲು ಇದೆ, ಇದು ಇದೆ. ಮಿನಿ ಹಾಲು ಅಂದರೆ ಚಿಕ್ಕದು, ಒಂದು 200 ಮೆಂಬರ್ಸ್ ಆಗುತ್ತೆ ಅಷ್ಟೇ. ಬಟ್ ನಮ್ಗೆ ಅಷ್ಟು ಸಾಕಾಗಲ್ಲ, ಸೊ ದೊಡ್ಡದೇ ಮಾಡಬೇಕು. ಸೊ ಮದುವೆಗೆ ಅಂದರೆ ಇದು ಆಲ್ಮೋಸ್ಟು 2 ಲ್ಯಾಕ್ಸು. ಸೊ ನಾಮಕರಣಕ್ಕೆ 50% ಡಿಸ್ಕೌಂಟು 1 ಲ್ಯಾಕು.
ಓ
ಎಲೆಕ್ಟ್ರಿಸಿಟಿ ಮತ್ತು ಇದು ಎಲ್ಲ ಸಪ್ರೇಟು, ಸಿಲಿಂಡರು ಸಪ್ರೇಟ್ ಅಂತೆ. ಇಲ್ಲೇ ನಂಬರ್ ಎಲ್ಲ ಕೊಟ್ಟಿದ್ದಾರೆ, ಕಾಂಟ್ಯಾಕ್ಟು. ನೋಡೋಣ. ದೊಡ್ಡದಿದೆ ಇದು,
ತುಂಬ ದೊಡ್ಡದಿದೆ,
ದೊಡ್ಡದಿದೆ. ನಾನು ಬೀಗ್ರೂಟಕ್ಕೆ ಇಲ್ಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಕೇಳಿದ್ದೆ. ಅವಾಗ ಬೀಗ್ರೂಟಕ್ಕೆ ಕಡಿಮೆ ಹೇಳಿದರು, ಇವಾಗೇನೋ ಜಾಸ್ತಿ ಹೇಳ್ತಾರೆ, ನೋಡೋಣ.
ದೊಡ್ಡದಿದೆ ಚಿನ್ನಿ ಅದು.
ಅವಾಗೂ ಇವಾಗೂ ಆಲ್ಮೋಸ್ಟ್ 2019, ಈಗ 2025, ಆಲ್ಮೋಸ್ಟ್ 6 ಇಯರ್ಸ್ ಆಗಿದೆ. ಅವಾಗೂ ಇವಾಗೂ ತುಂಬಾ ಡಿಫ್ರೆನ್ಸ್ ಇದೆ ಅಲ್ವಾ? ಅವಾಗ 35 ಏನೋ ಹೇಳಿದ್ರು ಅಷ್ಟೇ ಬೀಗ್ರೂಟಕ್ಕೆ.
ಈ ಚೌಟ್ರಿ ಅಂತೂ ಗೈಸ್ ಮಸ್ತಾಗಿತ್ತು, ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಅವ್ರು ಆ ಡೇಟ್ಗೆ ಖಾಲಿ ಇದೆ ಅಂತ ಹೇಳ್ಬಿಟ್ಟಿದ್ದಿದ್ರೆ ಸೊ ಇದನ್ನೇ ಬುಕ್ ಮಾಡಿಬಿಡ್ತಾ ಇದ್ವಿ ನಾವು. ಇಂದ್ರಲೋಕ ಅಂತ ಇದು ಪಾರ್ಕಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಜಸ್ಟ್ 30,000 ರುಪೀಸ್, ಲಿಫ್ಟೆಲ್ಲ ಸ್ಪೆಷಾಲಿಟಿ ಇದೆ. ಬರೀ 30,000 ಹೇಳಿದ್ರು. ಮತ್ತು ಕ್ಲೀನಿಂಗ್ ಎಲ್ಲ 9,000 ರುಪೀಸ್ ಎಕ್ಸ್ಟ್ರಾ ಹೇಳಿದ್ರು. ಸೊ ಒಂದು 35ಗೆ ಫೈನಲ್ ಬರ್ತಾಯಿದ್ರು ಅಂತ ಅನ್ಕೋಬೋದು, ಗೊತ್ತಿಲ್ಲ, ಅಂದ್ಕೊಂಡ್ವಿ ನಾವು. ಎಸ್ ಗೈಸ್, ಈಗ ಇನ್ನೊಂದು ಚೌಟ್ರಿ ನೋಡೋಕೆ ಹೋಗ್ತಾ ಇದ್ದೀವಿ. ನಂಗೆ ತುಂಬ ಇಷ್ಟ ಆಗಿದೆ ಚೌಟ್ರಿ, ನಾನು ಹೇಳ್ದಂಗೆ. ನೋಡೋಣ, ಇನ್ನೊಂದೆರಡು ಕಡೆ ನೋಡೋಣ ಅಂತ. ಅದೇನಂದರೆ ನಮಗೆ ಇರು ಮಗಳು, ವೀಡಿಯೋ ಮಾಡ್ತಾಯಿದ್ದೀವಿ ಇಲ್ಲಿ. ಅದೇನಂದರೆ 5ತ್ಗೆ ಖಾಲಿ ಇಲ್ಲ, ಮ್ಯಾರೇಜ್ ಬುಕ್ ಆಗಿಬಿಟ್ಟಿದೆ. 6ತ್ಗೆ ನಾಮಕರಣ ಇಲ್ಲ, 15ತ್ಗೆ ಖಾಲಿ ಇರೋದು ಅದು. ನನ್ನ ಮಗಳು ನೋಡಿ ಎಷ್ಟು ರೌಡಿಸಮ್ ಮಾಡ್ತಾಳಪ್ಪ.
15th Wednesday, may be Dasara ರಜಾ ಇರುತ್ತಾ ಅನ್ನೋ ಡೌಟು. ಎಲ್ಲರಿಗೂ ಸ್ಕೂಲ್ ಶುರು ಆಗ್ಬಿಟ್ಟಿರುತ್ತೆ ನನ್ನ ಪ್ರಕಾರ.
ಇನ್ನೊಂದು ಅದು ಏನು ಗೊತ್ತಾ ಗೈಸ್, ಅಪ್ಪು ನೆನ್ನೆ ಒಂದು ಡೈಲಾಗ್ ಹೊಡೆದ. ಏನಂದ್ರೆ ಅಪ್ಪು?
ಏನಿಲ್ಲ.
ಅಯ್ಯೋ ಫಸ್ಟು ಇವಳೇ ಹುಟ್ಟಬೇಕಿತ್ತು, ಸೆಕೆಂಡು ನಾನು ಹುಟ್ಟಬೇಕಿತ್ತಪ್ಪ.
ಅಂತ ಡೈಲಾಗ್ ಹೊಡೆದಾಗ ಸೊಪ್ಪು. ಅಯ್ಯೋ ಕತೆ ಹುಡುಗ. ಏನಕ್ಕೆ ಅಂದರೆ ಇವಾಗ ಇವಳಿಗೆಲ್ಲ ಮಾಡ್ತಿದ್ದೀವಲ್ಲ, ಅದಕ್ಕೆ ಫಸ್ಟು ಇವಳೇ ಹುಟ್ಟಬೇಕಿತ್ತಂತೆ, ಇವನು ಸೆಕೆಂಡ್ ಹುಟ್ಟಬೇಕಿತ್ತಂತೆ, ಎಲ್ಲ ನಾನು ಮಾಡಿಸ್ಕೋಬೋದಿತ್ತು ಅಂತ ಹೇಳ್ತಾವನೆ. ಏನ್ರಿ
ಹ್ಞೂ.
ರೀ, ಹುಡುಗಂಗೆ ಯಾವ ಓಲೆ ಹಾಕಿದ್ರೂ ಅದಿದೆ.
ಏನು ಚೇಂಜ್ ಮಾಡಿ.
ನಾಲ್ಕಪ್ಪಿ. ನಾವು ಬರೀ ಚೌಟ್ರಿನೇ ನೋಡಿ ಫೈನಲ್ ಮಾಡೋದು ಬೇಡ, ಸೊ ಹೋಟೆಲ್ನು ಸರ್ಚ್ ಮಾಡೋಣ ಅಂದ್ಬಿಟ್ಟು ಹೋಟೆಲ್ಗೆ ಬಂದ್ವಿ. ಬಟ್ ಇದಂತೂ ಖಂಡಿತವಾಗ್ಲೂ ನಮಗೆ ಸಾಕಾಗ್ತಿರ್ಲಿಲ್ಲ. ಇದು ಪರ್ ಪ್ಲೇಟ್ ಬಂದು 400 ರುಪೀಸ್ ಹೇಳಿದ್ರು. ಸೊ ನಮಗೇನಾದರೂ ಕನ್ಫರ್ಮ್ ಆಗಿಬಿಟ್ರೆ ಅನ್ನೋದಕ್ಕೂ ನಾವು ಇಲ್ಲಿ ಟೇಸ್ಟ್ ಮಾಡೋಣ, ಊಟ ಹೇಗಿರುತ್ತೆ ಅಂದ್ಬಿಟ್ಟು ಟೇಸ್ಟ್ ಮಾಡ್ತಾಯಿದ್ವಿ. ಓಕೆ, ಪರವಾಗಿಲ್ಲ. ಬಟ್ ಸೈಡ್ಸ್ ಎಲ್ಲ ಏನು ಜಾಸ್ತಿ ಇರಲಿಲ್ಲ. ನಾವೇ ಮಾಡಿಸಿದ್ರೆ ಸೈಡ್ಸ್ ಎಲ್ಲ ನಮ್ಮ ಇಷ್ಟ ಬಂದಂಗೆ ಮಾಡಿಸ್ಬೋದು, ಕೇಳ್ದಂಗೆ ಬಡಿಸ್ಕೊಡ್ಬೋದು. ಅವ್ರ ಪ್ಲೇಟ್ ಲೆಕ್ಕ ಆಗಿರೋದ್ರಿಂದ ನಮಗದು ವರ್ಕೌಟ್ ಆಗಲ್ಲ ಅಂತ ಅನ್ನಿಸ್ತು. ಇಷ್ಟಕ್ಕೆ 400 ರೂಪಾಯಿ ಹೇಳಿದ್ರು ಅವರು. ಮತ್ತು ಬೇಡ ಅಂದ್ಬಿಟ್ಟು ನಾವು ಸುಮ್ಮನೆ ಬಂದುಬಿಟ್ವಿ ಪ್ರಮೋದ್ ಅವ್ರು ನಾವು ಊಟ ಮಾಡಿಕೊಂಡು. ಗೈಸ್, ಹುಡ್ಕಿ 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 ಸಾಕಾಯ್ತು. ಅಪ್ಪು, ವಿಂಡೋ ಕ್ಲೋಸ್ ಮಾಡಪ್ಪು. ಕತ್ತಿ ಹೊರಗಡೆ ಹಾಕವನೆ ಅಪ್ಪು.
ಅಪ್ಪು, ವಿಂಡೋ ಕ್ಲೋಸ್ ಮಾಡಮ್ಮ.
ವಿಡಿಯೋದಲ್ಲಿ ರೆಕಾರ್ಡ್ ಐತೆ, ಬೇಕಾದ್ರೆ ತೋರಿಸ್ತೀನಿ ಪ್ರೂಫ್ ಸಮೇತ. ಗೈಸ್, ಸಂಡೇನೇ ಬೇಕು ಅಂತ ಹುಡುಕ್ತಾ ಇದೀವಿ. ವೆಡ್ನಸ್ಡೇ 15th ಮಾಡಿದ್ರೆ ಬರ್ತಾರಾ, ಎಲ್ಲರದು ನೋಡ್ಕೋಬೇಕಲ್ವಾ ಅಂತ ಒಂದು ಕಡೆ. ಈಗ ತುಮಕೂರು ಸೈಡಿಂದೆಲ್ಲ ಇರಬೇಕು, ಪ್ರಮೋದ್ ಅವ್ರ ಫ್ರೆಂಡ್ಸು, ಅವ್ರ ಫ್ಯಾಮಿಲಿ ಎಲ್ಲ ಬರ್ತಾರೆ ಅವರು. ಅದಕ್ಕೆ ನಾವು ಸಂಡೇನೇ ಹಾಕೋಬೇಕು. ವೆಡ್ನಸ್ಡೇ ಹಾಕೊಂಡ್ರೆ ಖಂಡಿತ ಅವ್ರು ಬರಲ್ಲ. ಅದೇ ಯೋಚನೆ ನನಗೆ ಕೊರಿತಾ ಇದೆ ಇವಾಗ. ಏನು ರೀ, ನಾನು ಹೇಳಿದ ಕರೆಕ್ಟೇನೆ? ಇವ್ರ ಫ್ರೆಂಡು ಅದನ್ನೇ ಹೇಳಿದ್ರು ಗೈಸ್,
ಹ್ಞೂ.
ಸಂಡೇನೇ ಬೇಕು ಅಂತ.
ನಾನು ಅಯ್ಯೋ ವೆಡ್ನೆಸ್ಡೇ ನೋಡಿ ನೋಡಿ ಸಾಕಾಗಿ ವೆಡ್ನೆಸ್ಡೇನೇ ಇದಕ್ಕೆ ಅಡ್ವಾನ್ಸ್ ಕೊಟ್ಬಿಟ್ಟು ಹೋಗ್ಬಿಡೋಣ ಇಂದ್ರಲೋಕಾಗೆ ಅಂತ ಅಂದ್ಕೊಂಡೆ.
ಇಂದ್ರಲೋಕ ಸೂಪರ್ ಆಗಿದೆ. ನಮ್ಗೆ 5ನೇ ತಾರೀಕು ಸಿಕ್ಕಿದ್ದಿದ್ರೆ ಅದು ಕಣ್ಣು ಮುಚ್ಕೊಂಡು ಅಡ್ವಾನ್ಸ್ ಕೊಟ್ಬಿಟ್ಟು ಬರ್ತಾಯಿದ್ವಿ. ಅದು ನಿಯರ್ ನಮಗೆ 40,000 ಆಗುತ್ತೆ. ಕ್ಲೀನಿಂಗು, ಕರೆಂಟ್ ಬಿಲ್ಲು ಎಲ್ಲ ಇನ್ಕ್ಲೂಡಿಂಗ್ ಎಲ್ಲ ಸೇರಿ ನಮಗೆ 40,000 ಆಗ್ತಾಯಿತ್ತು. ಬಟ್ ಸೂಪರಾಗಿದೆ ಚೌಟ್ರಿ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬಟ್ ಸಂಡೇಗಿಲ್ಲ, ಅದು 15thಗಿದೆ. ಅದಕ್ಕೆ ನೋಡ್ತಾ ಇದ್ವಿ. ಇನ್ನೊಂದು ನೋಡಿದ್ದೀನಿ, ಅದು ಇಷ್ಟ ಆಗಿದೆ ನನಗೆ. ಓಕೆ, ಮ್ಯಾನೇಜ್ ಮಾಡ್ಬೋದು ಅನ್ನೋದೊಂದಿದೆ. ಪಾರ್ಟಿಯಲ್ಲಿ ಚೆನ್ನಾಗಿದೆ ಅದು.
ಹ್ಞೂ.
ಎಲ್ಲರೂ ನನಗೆ ಇಷ್ಟ ಆಯಿತು, ಅದು ಒಂದು ಇಷ್ಟ ಆಯಿತು ನನಗೆ. DJ ಗೀಜೆ ಎಲ್ಲ.
ಅದೊಂದು ನನಗೇನು ಇದೇ ಸಿಗ್ಬೋದು ಅಂತ ಅನ್ಸುತ್ತೆ, ನೋಡೋಣ.
ಈ 5th ಇದ್ರೆ ಇದನ್ನು ಮಾಡೋಣ. ಇದೊಂದು ಇವಾಗ ಇನ್ನೊಂದು ನೋಡೋಕೆ ಹೋಗ್ತಿದ್ವಿ ಗೈಸ್, ಪ್ರಮೋದ್ ಅವ್ರ ಹಳೆ ಆಫೀಸ್ ಎದುರುಗಡೆನೆ. ನೋಡೋಣ, ಇದು ಸೂಪರ್ ಆಗಿದೆ. ಇದು ಹೊಸ ಚೌಟ್ರಿ. ಅದ್ರ ಮುಂದೆನೇ ಹಾಕ್ಬಿಡು.
ನಮ್ಮ ಡೇಟ್ಗೆ ಯಾವುದೂ ಸಿಗ್ತಿರ್ಲಿಲ್ಲ ಅಂದ್ಬಿಟ್ಟು ಇದೊಂದಕ್ಕೆ ಬಂದ್ವಿ. ಇದು ಅಷ್ಟೇ ಖಾಲಿ ಇರಲಿಲ್ಲ. ಇದು ಬಂದು 90,000 ರುಪೀಸ್ ಹೇಳಿದ್ರು. ಮಸ್ತಾಗಿತ್ತು ಚೌಟ್ರಿ ಮಾತ್ರ, ಮಾತೇ ಆಡೋದು ಬೇಡ, ಅಷ್ಟೂ ಸಕ್ಕತ್ತಾಗಿದೆ. ಆವತ್ತಿನ ದಿನಕ್ಕೆ ಯಾವುದೋ ಮದುವೆ ಏನೋ ಫಿಕ್ಸ್ ಆಗಿತ್ತು. ನಾವು ಇಲ್ಲ, ನಮ್ಗೆ ಆ ಡೇಟ್ಗೆ ಬೇಕು ಅಂದ್ಬಿಟ್ಟು ನೋಡಿಕೊಂಡು ಬಂದ್ವಿ. ಪಾಪ ಅಲ್ಲಿರೋ ವರ್ಕರ್ಸ್ ಕೂಡ ತುಂಬಾ ಚೆನ್ನಾಗೇ ಟ್ರೀಟ್ ಮಾಡಿದ್ರು. ತುಂಬ ಬೇಜಾರು ಮಾಡಿಕೊಂಡ್ರು ಅಜ್ಜಿ ಅಂತೂ, ನಿಮಗೆ ಸಿಗಬೇಕಿತ್ತು ಆ ಡೇಟ್ಗೆ ಅಂದ್ಬಿಟ್ಟು. ಫೈನಲಿ ಇದು ನನ್ನ ಕನಸಿನ ಫಂಕ್ಷನ್ ಹಾಲ್ ಅಂತ ಹೇಳ್ಬೋದು. ತುಂಬ ದಿನದಿಂದ ಅನ್ಕೋತಾ ಇದ್ದೆ, ಇಲ್ಲಿ ಯಾವುದಾದ್ರೂ ನಮ್ಮ ಮನೆ ಬರ್ಡೇ ಪಾರ್ಟಿನೋ ಫಂಕ್ಷನ್ನು ಏನಾದರೂ ಮಾಡ್ಕೋಬೇಕು ಅನ್ನೋದೊಂದು ಕನಸಿತ್ತು ನನಗೆ ಅಂತಲೇ ಹೇಳ್ಬೋದು. ಹೋಯ್ತಾ ಬರ್ತಾ ಈ ಕನ್ವೆನ್ಷನ್ ಹಾಲ್ನ ನೋಡ್ತಾನೆ ಇದ್ದೆ. ಕೊನೆಗೂ ಈ ಕನ್ವೆನ್ಷನ್ ಹಾಲ್ನ ಫಿಕ್ಸ್ ಮಾಡಿದ್ವಿ. ಆ್ಯಂಡ್ ಡೇಟ್ ಕೂಡ ಅಕ್ಟೋಬರ್ 5. ನೀವೆಲ್ಲರೂ ಬಂದು ಆಶೀರ್ವಾದ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಅಪ್ಪು ಬಂದು ಸಾಂಗ್ ಕೇಳ್ತಿದ್ದ, ಸಾಂಗು ಇನ್ಬಿಲ್ಟ್ ಇದೆಯಾ ಅಂತ ಹೇಳಿದ್ರು. So yes guys, finally date reveal ಮಾಡಿಬಿಟ್ಟೆ ಆವಾಗಲೇ. ಅಕ್ಟೋಬರ್ 5 ಗೊಂಬೆ ನಾಮಕರಣ. ಆ್ಯಂಡ್ ಚೌಟ್ರಿ ಕೂಡ ಬುಕ್ ಮಾಡಿದ್ವಿ. 15ಗೆ ಒಂದು ಬುಕ್ ಮಾಡೋಣ ಅಂತ ಹೋಗ್ತಿದ್ವಿ, ತಲೆ ಕೆಟ್ಟೋಗಿದ್ದು, ಸಿಗ್ತಾ ಇಲ್ವಲ್ಲ ಅಂದ್ಬಿಟ್ಟು. ಎಲ್ಲ ಕಡೆ ಫುಲ್ಲು ಬುಕ್ಕಾಗಿ ಹೋಗಿದೆ. 5th ತುಂಬ ಒಳ್ಳೆಯ ದಿನ, ಅವತ್ತು ಮಾಡಲೇಬೇಕು ಅಂತ ಡಿಸೈಡ್ ಆಗಿ ಹುಡುಕಿ, ನನಗೆ ತುಂಬ ಒಂದು ಆಸೆ ಇತ್ತು, ಇಲ್ಲಿ ಯಾವ್ದಾದ್ರು ಒಂದು ಪಾರ್ಟಿ ಮಾಡಬೇಕು ಅಂತ, ಬರ್ಡೇ ಆ ಥರ ಯಾವ್ದಾದ್ರು ಸಿಂಪಲ್ ಫಂಕ್ಷನ್ ಮಾಡಬೇಕು ಅಂತ. ಅದೇ ಕನ್ವೆನ್ಷನ್ ಹಾಲಲ್ಲೇ ನನ್ನ ಮಗಳು ನಾಮಕರಣ ಫಿಕ್ಸ್ ಆಯಿತು. ಖುಷಿ ಆಯಿತು, ಹ್ಯಾಪಿ. ಆದರೆ ಪ್ರೈಸು ಆದರೆ ಚೌಟ್ರಿನೂ ಸೇಮ್ ಪ್ರೈಸು, ಇದು ಸೇಮ್ ಪ್ರೈಸು.
ಸದ್ಯ ಫೈನಲಿ ಬುಕ್ ಆಯ್ತಲ್ಲ. ಆದ್ರೂ ಚೌಲ್ಟ್ರಿ ಮಸ್ತ್ ಇತ್ತು ನನಗೆ.
ಸಕ್ಕದಾಗಿತ್ತು, ರೀಸನಬಲ್ ಆಗಿತ್ತು, ರೀಸನಬಲ್ ಪ್ರೈಸ್ ಇತ್ತು. ಅದು ಒಂದು 40,000 ಗೈಸ್, 32 ಇದು ಚೌಟ್ರಿಗೆ ಒಂದು ದಿನಕ್ಕೆ, ಪ್ಲಸ್ ಕ್ಲೀನಿಂಗ್ ಎಲ್ಲ ಸೇರಿ 9,000 ಅನ್ನೋ ಅದೇ 8,000 ಹಾಕೊಡೋರು.
ಪ್ಲಸ್ ಕ್ಲೀನಿಂಗು ಅದು ಎಲ್ಲ 9,000.
ಟೋಟಲ್ ಬಂದು ಒಂದು 40 ಕೊಡ್ತಾಯಿದ್ವಿ, 41 ಆಗ್ತಿತ್ತು, 40 ಕೊಡ್ತಾಯಿದ್ವಿ. ಇದು ಬಂದು ನಮ್ಗೆ ಎಷ್ಟಾಯಿತು ಗೊತ್ತಾ? ಇವಾಗ
ಅಡ್ವಾನ್ಸ್ ಪೇ ಮಾಡಿ.
15,000 ಅಡ್ವಾನ್ಸ್ ಪೇ ಮಾಡಿದ್ದೀವಿ. 37,500. ಫೋನ್ ನಂಬರ್ ಇದೆ ಗೈಸ್ ಪ್ರಮೋದದು, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಮೇಲ್ಗಡೆ ಪ್ರಮೋದ್ ಅವ್ರ ನಂಬರ್ ಇದೆ, ಅದಕ್ಕೆ ಹೈಡ್ ಮಾಡ್ತಾ ಇದ್ದೀನಿ. 37,500, 15,000 ಆಲ್ರೆಡಿ ಕೊಟ್ಟಿದ್ದೀವಿ. ಇನ್ನು 22,500 ರೂಪಾಯಿ ನಾವು ಪೇ ಮಾಡಬೇಕು. So happy.
ಅದಕ್ಕೆ ಇವತ್ತು ಹೆಂಗಿದ್ರು ಫುಲ್ ಒಂದು ಸ್ವಲ್ಪ ಫ್ರೀ ಇದೀವಲ್ಲ ಚೌಲ್ಟ್ರಿ ನೋಡೋಕ್ಕೆ ಅಂತಾನೆ ಇವತ್ತು ಫುಲ್ಲು ರಜಾ ಹಾಕ್ಕೊಂಡು, ನನಗಂತೂ ರಜಾ ಇತ್ತು ಸಂಡೇ ಇವತ್ತು.
ರಜಾ ಮಾಡಿಸ್ಬಿಟ್ಟು ಕೂರಿಸಿದ್ದೀನಿ.
ರಜಾ ಇಲ್ಲ.
ಅದಕ್ಕೆ ಇನ್ವಿಟೇಷನ್ ಹೆಂಗಿದ್ರು ಇವಾಗ ಡೇಟ್ ಕನ್ಫರ್ಮ್ ಆಯಿತು, ಚೌಲ್ಟ್ರಿ ಬುಕ್ ಆಯಿತು. ಸೊ ನೆಕ್ಸ್ಟ್ ಏನಿದೆ, ಕಾರ್ಡ್ದು ಸೆಲೆಕ್ಷನ್ ಮುಗಿಸ್ಕೊಂಬಿಟ್ರೆ ಮ್ಯಾಟ್ರ್ ಒಂದು ದಿನ ಹೋಗ್ಬಿಟ್ಟು ಪ್ರಿಂಟ್ ಕೊಟ್ಬಿಡ್ಬೋದು ನಾಳೆ ನಾಳಿದ್ದು ನಾವು ಈವ್ನಿಂಗ್ ಫ್ರೀ ಇದ್ದಾಗ. ಅದಕ್ಕೆ ಕಾರ್ಡ್ ಸೆಲೆಕ್ಷನ್ ಮಾಡ್ಬಿಡೋಣ ಅಂದ್ಬಿಟ್ಟು ಕರ್ಕೊಂಡು ಹೋಗ್ಬಿಡ್ತಿದ್ದೀನಿ. ಹೆಂಗಿದ್ರು ಇವತ್ತು ಮುಗ್ದಿದೆಯಲ್ಲ, ಇವತ್ತು ಹೆಂಗಿದ್ರು ಅವಳಿಗೆ ಅಂತಲೇ ಡೈಲಿ ಡೇ ಸ್ಪೆಂಡ್ ಮಾಡ್ತಿದ್ದೀವಿ. ಆ ಡೇಯಲ್ಲೇ ಫುಲ್ ಮುಗ್ದೋಗ್ಬಿಡ್ಲಿ ಅಂತ. ಯಾಕಂದರೆ 15 ಏನು ಸೂನ್ ಇದೆ, ಆಲ್ಮೋಸ್ಟ್ ಇವತ್ತು 7th, ಇನ್ನು ಕಂಡುಬಿಟ್ರೆ 8 ನಾಳೆ, ಇನ್ನೇನು ನಮಗೊಂದು 10-15 ಡೇಸ್ ಸಿಗುತ್ತೆ. ಸೊ ಇವಳ್ದು ಇನ್ನು ಸ್ಟಿಚಿಂಗು ಆ ಸ್ಟಿಚಿಂಗ್ಗಳೆಲ್ಲ ಇದೆ, ನಾಳೆ ನಾಳಿದ್ದು ಅದೆಲ್ಲ ಮುಗಿಸ್ಕೋಬೇಕು. ನಾನು 15 15 ಒಂದು ಸ್ವಲ್ಪ ರಿಲೀಫ್ ಇದ್ದೆ, ನೋಡಿದ್ರೆ 15th ಹೋಗಿ ಈಗ 5th ಆಗೋಯ್ತು. ಸೊ ನನಗೂ 5thನೇ ಬೇಕಿತ್ತು, ಸಂಡೇನೇ ಬೇಕಿತ್ತು ಅಂದ್ಬಿಟ್ಟು ನಾನು ಡೇಟ್ ಹಾಕ್ಸ್ಕೊಂಬಂದಿದ್ದು.
ಬರಲ್ಲ ಚಿನ್ನ ಆಮೇಲೆ. ಇವ್ರ ಆಫೀಸ್ ಅವರೆಲ್ಲ ಬರಬೇಕು ಅಂದರೆ ಫಿಫ್ತೇ ಬೇಕು ನಮಗೆ.
5thೇ ಬೆಟರು.
ಸೊ ಮೊದಲನೇ ಫಂಕ್ಷನು ಚಿನ್ನಿ ಎಲ್ಲ ಬರಬೇಕಲ್ವಾ, ಆ್ಯಂಡ್ ನಮ್ಮ ಸಬ್ಸ್ಕ್ರೈಬರ್ಸು ಬರಬೇಕಲ್ವ, ಅವರು ಎಷ್ಟು ಜನ ಡ್ಯೂಟಿ ಮಾಡ್ತಾ ಇರ್ತಾರೆ, ಅವರೆಲ್ಲ ಫ್ರೀ ಮಾಡ್ಕೊಂಡು ಬರಬೇಕು. ಸಂಡೇ ಫೈನಲಿ ನೀವು date reveal ಮಾಡಿಬಿಡು ನಿನ್ನ ಬಾಯಲ್ಲಿ.
ಅಕ್ಟೋಬರ್ 5 ಬಂದು ನನ್ನ ಮಗಳ ಬರ್ಡೇ, ಸಾರಿ ನಾಮಕರಣ.
ಹೇ ನಾಮಕರಣ
ಸೊ ಎಲ್ಲರೂ ಬರಬೇಕು ದಯವಿಟ್ಟು.
ಎಲ್ಲರೂ ಬನ್ನಿ.
ಸೊ ಇನ್ನೊಂದ್ಸಲ ಇನ್ವಿಟೇಷನ್ ಬಂದಾಗ ಇನ್ವಿಟೇಷನ್ನ ಹಾಕಿ ರಿವೀಲ್ ಮಾಡಿ ಎಲ್ಲರಿಗೂ ಇನ್ವೈಟ್ ಮಾಡ್ತೀವಿ.
ಏನು
ಸೊ ಎಲ್ಲರೂ ಬನ್ನಿ, ಎಲ್ಲರೂ ನನ್ನ ಮಗಳಿಗೆ ಹಾರೈಸಿ.
ಎಷ್ಟು ಬ್ಲೆಸ್, ನಿಮ್ಮ ಬ್ಲೆಸ್ ಯಾವಾಗಲೂ ನಮ್ಮ ಮಗಳ ಮೇಲೆ ಇರಲಿ. ಗೈಸ್, ಪ್ರಮೋದ್ ಅವ್ರಿಗೆ ನಾನು ಭೀಮ್ನ ಮೋಸನ ಮದುವೆ ಆಗೋಕ್ಕೂ ಮುಂಚೆನೇ ಮಾಡಿಬಿಟ್ಟಿದೆ ಗೈಸ್. ಖುಷಿ ಅಣ್ಣ ಏನು ಪುಣ್ಯ ರೀ ನಿಂದು. ಗೈಸ್, ಇವಾಗ ಎಲ್ಲಿಗೆ ಹೋಗ್ತಿದ್ವಿ ಅಂದರೆ ಒಂದೇ ವಿಡಿಯೋದಲ್ಲಿ ಎಲ್ಲ ಅಪ್ಡೇಟ್ ಗೊತ್ತಾಗಲಿ ಅಂದ್ಬಿಟ್ಟು ಅಷ್ಟೇ ಹೋಗ್ತಿರೋದು. ಅದು ಅಂದರೆ ವಿಡಿಯೋ ಆಗ್ತಾ ಇರೋದು. ಈ ಅಪ್ಪ ಇಷ್ಟು ಬಿಸಿಲು, ಆಮೇಲೆ ಮಾತಾಡ್ತೀನಿ ಗೈಸ್. ಗೈಸ್, ವಿಡಿಯೋ ಏನು ಕಟ್ ಮಾಡಿದೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲು ಮುಖಕ್ಕೆ ಹೊಡಿತಾ ಇತ್ತು ಅದಕ್ಕೆ. ಆ್ಯಂಡ್ ಇನ್ವಿಟೇಷನು ಇವತ್ತು ಸೆಲೆಕ್ಟ್ ಮಾಡಿಬಿಟ್ಟಿದೆ, ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಒಂದೊಂದು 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 ವಿಡಿಯೋ ಆದರೆ ನಿಮಗೂ ನೋಡೋಕ್ಕೆ ಬೋರಿಂಗ್ ಅಂತ ಅನಿಸುತ್ತೆ, ಅದಕ್ಕೋಸ್ಕರ ಒಂದೇ ವಿಡಿಯೋ ಕರೆಕ್ಟ್ ಅಲ್ವ ರೀ? ಚೌಟ್ರಿ ಡೇಟು ಇನ್ವಿಟೇಷನ್ ಎಲ್ಲ ಒಂದೇ ವಿಡಿಯೋ
ಇನ್ವಿಟೇಷನ್ನು ಸೊ ಅದೇ ಇವತ್ತು ಸೆಲೆಕ್ಟ್ ಮಾಡ್ಬಿಟ್ಟು ಪ್ರಿಂಟ್ ಕೊಟ್ಟು ಬರ್ತೀವಿ. So may be 1 or 2 ಡೇಸಲ್ಲಿ ಕೊಡ್ತಾರೆ ಅವರು ಪ್ರಿಂಟ್ ಮಾಡಿ.
ಕೊಡ್ತಾರೆ. ಹೌದು,
ಸೊ ಅವಾಗ ಇಸ್ಕೊಂಬಂದು ಪೂಜೆ ಮಾಡಿಸಿ ಇನ್ವಿಟೇಷನ್ ಹಂಚಕ್ಕೆ ಶುರು ಮಾಡಬೇಕು.
ಅಲ್ಲೇ ಪೂಜೆ ಮಾಡ್ಸೋಣ. ಅದೇ
ಹಾಂ,
ಪೂಜೆ ಮಾಡಿಸಿ ನಾವು ಅದರೊಳಗಡೆ ಹಾಕ್ಬೇಕು ಅಕ್ಷತೆ ಏನೇನೋ ಇಲ್ಲ ಅಲ್ಲ, ಅದಕ್ಕೆ ಹಾಕ್ಬೇಕು ಅಕ್ಷತೆ ಏನು
ಹಾಕ್ಬೇಕು ಹಾಕ್ಬೇಕು. ಇದು ಟೈಮಿಂಗ್ಸ್ ಬರ್ಕೊಟ್ಟಿದ್ರಲ್ಲ, ಅದು ಎಲ್ಲಿದೆ ಚೀಟಿ?
ಇಲ್ಲಿ ಕೊಟ್ಟ.
ಬೇರೆ.
ಸೊ ಎಸ್ ಎಸ್ ಯಾವ್ದು ಸೆಲೆಕ್ಟ್ ಮಾಡ್ತೀವಿ ಏನು ಅಂತ ನಿಮ್ಗೆ ಇದೇ ವ್ಲಾಗಲ್ಲಿ ಗೊತ್ತಾಗುತ್ತೆ.
ಇನ್ನೇನು ಚೌಟ್ರಿನೂ ಕನ್ಫರ್ಮ್ ಆಯಿತು, ಅಡ್ವಾನ್ಸು ಕೊಟ್ಟಾಯಿತು. ಇನ್ನೇನು ಇನ್ವಿಟೇಷನ್ ಮಾಡ್ಸೋಣ ಅಂದ್ಬಿಟ್ಟು ಬಂದ್ವಿ. ಸೊ ಒಂದಷ್ಟು ಇನ್ವಿಟೇಷನ್ಗಳನ್ನ ನೋಡಿದ್ವಿ. ನಾವೇನು ಬಜೆಟೇ ನೋಡಲಿಲ್ಲ ಗೈಸ್, ಕಡಿಮೆಲಿ ಮಾಡಿಸ್ಬೇಕು, ಹಂಗೆ ಮಾಡಿಸ್ಬೇಕು ಅಂತ. ಬಟ್ ನನಗೆ ಯಾವ್ದು ಇಷ್ಟ ಆಯಿತು ಅದನ್ನು ತೊಗೊಂಡೆ. ಅದು ಒಂದು 2.25 ರೂಪಿ ಏನೋ, ಬಟ್ 300 ಇನ್ವಿಟೇಷನ್ ಮಾಡಿಸಿದ್ವಿ ನಾವು. ನಮಗೆ ಬಿದ್ದಿದ್ದೇನೆ 1300 ರುಪೀಸ್ ಆಯಿತು ಗೈಸ್. ಪ್ರಿಂಟು ವಿತ್ತು ಕಾರ್ಡೆಲ್ಲ ಸೇರಿ 1300 ಆಯಿತು ಅಷ್ಟೇ. ಪರವಾಗಿಲ್ಲ, ವರ್ತ್ ಅಂತ ಅನ್ನಿಸ್ತು ನನಗೆ. ನನಗೆ ಯಾಕೋ ನೋಡಿದ ತಕ್ಷಣ ಇದೊಂದು <coughs> ಡೋರಾಮಾಂದು ಒಂದು ಇಷ್ಟ ಆಗೋಯಿತು. ಸೊ ಅದನ್ನೇ ಹುಡುಕಿ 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 ಎತ್ಕೋತಾ ಇದ್ದೆ ನಾನು. ತೋರಿಸ್ತೀನಿ ಯಾವುದನ್ನು ಸೆಲೆಕ್ಟ್ ಮಾಡಿದೆ ಅಂತ ಇದೇ ವಿಡಿಯೋದಲ್ಲೇ. ಸೊ ಪ್ರಮೋದ್ ನೋಡಿ, ಪ್ರಮೋದ್ ಅವ್ರು ಇಟ್ಕೊಂಡಿದ್ರಲ್ಲ, ಇದೇ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಇದನ್ನೇ ಮಾಡಿಸ್ಬೇಕು ಅಂದ್ಬಿಟ್ಟು ಫೈನಲಾಗಿ ಇದನ್ನೇ ಸೆಲೆಕ್ಟ್ ಮಾಡಿ ನಾವಲ್ಲೇ ಪ್ರಿಂಟ್ಗೂ ಕೊಟ್ಟು ಬಂದ್ವಿ. ಇದು ಕಾರ್ಡ್ಗೆ ಬಂದು ನಮಗೆ 300 ಕಾರ್ಡ್ಗೆ 600 ರೂಪಾಯಿ ಆಯಿತು. ಇನ್ನು ಪ್ರಿಂಟ್ಗೆ 700 ರೂಪಾಯಿ ತೊಗೊಂಡ್ರು. 200 ಪ್ರಿಂಟ್ ಮಾಡಿಸಿ, 100 ಪ್ರಿಂಟ್ ಮಾಡಿಸಿ 700 ರೂಪಾಯಿ ಅಂದರು. ಸೊ ನಾವು 300 ಸಾಕು, ಇನ್ನು ಫೋನಲ್ಲಿ ಹೇಳೋರ್ಗೆ ಹೇಳ್ತೀವಿ, ಸುಮ್ಮನೆ ಜಾಸ್ತಿ ತೊಗೊಂಡು ವೇಸ್ಟ್ ಆಗುತ್ತೆ ಅದು ಅಂದ್ಬಿಟ್ಟು ನಾವು ಜಸ್ಟ್ 300 ಕಾರ್ಡ್ ಅಷ್ಟೇ ಮಾಡಿಸಿರೋದು. ಅಲ್ಲಿಂದ ನಾನು ವಾಚ್ ತೊಗೋಬೇಕು, ವಾಚ್ ತೊಗೋಬೇಕು ಅಂತ ತುಂಬ ದಿನದಿಂದ ಅಂದ್ಕೋತಾ ಇದ್ದೆ. ಫೈನಲಿ ಫಾಸ್ಟ್ ಟ್ರ್ಯಾಕೆ ತೊಗೊಳ್ಳೋಣ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಒಂದು ಇಷ್ಟ ಆಯಿತು. ಅವರು ಏನು ಮೇಡಮ್ ನಿಮ್ಮ ಕೈ ಇಷ್ಟೇ ಸಣ್ಣ ಇದೆ ಅಂದ್ಬಿಟ್ಟು ಒಂದೇ ಸಲಗೆ ಗೈಸ್ ಅವರು ನನ್ನ ಸೈಜ್ಗೆ ಕರೆಕ್ಟಾಗಿ ಮಾಡಿದ್ರು. ನನಗೆ ಶಾಕ್ ಆಗೋಯ್ತು, ಇವ್ರಿಗೆ ಅಭ್ಯಾಸ ಇದೆಲ್ಲ ಮೇ ಬಿ ಅದಕ್ಕೆ ಮಾಡಿದ್ರೇನೋ ಅಂತ ಅಂದ್ಕೊಂಡೆ. ಇದನ್ನು ಫೈನಲ್ ಮಾಡಿದೆ. ಅಪ್ಪು ಪಕ್ಕದಲ್ಲೊಂದು ಟಾಯ್ ಇದೆಯಲ್ಲ, ಟಾಯಿ ವಾಚ್ ಥರ, ಅದು ಬೇಕೇ ಬೇಕು ಅಂದ್ಬಿಟ್ಟು ಅದನ್ನು ತೆಗೆಸ್ಕೊಂಡು, ಅದೇನು ಜಾಸ್ತಿ ಇಲ್ಲ, ಜಸ್ಟ್ 150 ರುಪೀಸ್ ಇತ್ತು ಅಷ್ಟೇ. ಅಲ್ಲಿಂದ ರಿಟರ್ನ್ ಗಿಫ್ಟ್ ಕೊಡೋಣ ನೋಡೋಣ ಇವತ್ತೇನೆ ಅಂದ್ಬಿಟ್ಟು ಬಂದ್ವಿ. ಸೊ ತೊಗೊಳೋದು ತೊಗೋತೀವಿ, ಚಿಕ್ಕದು ಏನೋ ಪ್ಲೇಟು ಬೌಲು ಆ ಥರ ತೊಗೊಳೋದು ಬೇಡ, ಕೊಟ್ಟರೆ ತಟ್ಟೆ ಥರನೇ ಕೊಡೋಣ ಅಂದ್ಬಿಟ್ಟು ದೊಡ್ಡದಾಗೆ ನೋಡ್ತಾ ಇದ್ದೀವಿ. ನಾನು ಪ್ರಮೋದ್ ಅವರಿಬ್ಬರೂ ಒಂದಷ್ಟು ಸರ್ಚ್ ಮಾಡಿದ್ವಿ, ಅದು ಕೊಡೋಣ ಇದು ಕೊಡೋಣ ಅದು ಕೊಡೋಣ ಅಂದ್ಕೊಂಡು ತೂಕ ನೋಡಿದ್ವಿ, ತೂಕ ಇರಲಿ ಅದಿರಲಿ ಇದಿರಲಿ ಅಂದ್ಕೊಂಡು. ಸೊ ಫೈನಲಿ ಇದನ್ನು ಸೆಲೆಕ್ಟ್ ಮಾಡಿಕೊಂಡು ಆನ್ the way ಹೋಗ್ತಾ ಒಂದು ಹ್ಯಾಂಡ್ ಬ್ಯಾಗ್ನ ತೊಗೊಳ್ಳೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಮಮ್ಮಿ ಅವಳು ಸುಮ್ಮನೆ ಇರಿಸು, ಅವಳು ವಾಯ್ಸು ಕೇಳಿಸ್ತಿದೆ. ಹ್ಯಾಂಡ್ ಬ್ಯಾಗ್ನ ತೊಗೊಂಡೆ ಇದನ್ನು ನಾನು. ಚೆನ್ನಾಗಿದೆ ಅನ್ನಿಸ್ತು, ನನ್ನ ಫೇಸ್ಗೆ ಚೆನ್ನಾಗಿ ಕಾಣ್ತಿದೆ ಅಂದ್ಬಿಟ್ಟು. ಇದು ಮೈಸೂರು ಟಾರ್ಪಾಲಿಯನ್ಗೆ ಹೋಗಿದ್ವಿ. ಒಂದೇ ಸಲ ನೋಡಿದ ತಕ್ಷಣ ಇದನ್ನು ತೊಗೊಂಡು ಮನೆ ಕಡೆ ಹೊರಟ್ವಿ. ಗೈಸ್, ಎಲ್ಲ ಕೆಲಸ ಮುಗೀತು. ರಿಟರ್ನ್ ಗಿಫ್ಟು, ಇನ್ವಿಟೇಷನ್ ಪ್ರಿಂಟು Wednesday ಬರುತ್ತೆ. ರಿಟರ್ನ್ ಗಿಫ್ಟ್ ಕಾರ್ಲೇ ಇಟ್ಟಿದ್ದೀವಿ, ತರಬೇಕು. ಸೆಲೆಕ್ಟ್ ಎಲ್ಲ ಆಗಿದೆ, ತೋರಿಸ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಇದು ಬಂದು ಗೊಂಬೆದು ಫ್ರಾಕು, ಎರಡನೇ ಸಲ ರೆಡಿ ಆಗ್ತೀವಲ್ಲ, ಅದೇ ಬ್ಲೂ ವಿತ್ ಪಿಂಕ್ ಬಾರ್ಡರ್ಗೆ.
ರೆಡ್ ಕಾಣ್ಬಿಡ್ತಲ್ಲ, ಅದಕ್ಕೆ ಕುಣಿತಾವಳು ಇವಾಗ. ಸೊ ನಾನು ವಾಚು ಮತ್ತು ಬ್ಯಾಗ್ ತೊಗೊಂಡಲ್ಲ. ಸೊ ಇದು ಬಂದು ನಾನು ಮೈಸೂರು ಟಾರ್ಪಾಲಿಯನ್ಸಲ್ಲಿ ತೊಗೊಂಡಿದ್ದು. ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿರುತ್ತೆ ಅಲ್ಲಿ ಮತ್ತು ಅರ್ಧೋಗಲ್ಲ, ಕಿತ್ತೋಗಲ್ಲ, ಬೇಗ ಜಿಪ್ಪೆಲ್ಲ ಹೋಗೋದಿಲ್ಲ. ಇದು ಬಂದು 1290 ರೂಪಾಯಿ ಪೇ ಮಾಡಿರೋದು ಈ ವ್ಯಾನಿಟಿ ಬ್ಯಾಗ್ಗೆ. ಬೇಕು, ತೊಗೋಬೇಕು ಒಂದು ಚೆನ್ನಾಗಿರೋ ವ್ಯಾನಿಟಿ ಬ್ಯಾಗ್ ಅಂತ ಅನ್ಕೋತಾ ಇದ್ದೆ. ಸೊ ಫೈನಲಿ ಆ ಕಾಲ ಕೂಡ ಬಂತು. ಆ್ಯಂಡ್ ಈ ಕಲರ್ ನನ್ನ ಫೇಸ್ಗೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಆ್ಯಂಡ್ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಹಾಗೆ ಇದನ್ನು ತೊಗೊಂಡೆ. ಆ್ಯಂಡ್ ಬಂದ್ಬಿಟ್ಟು ಇಲ್ಲಿ ಹಾಕಿದ್ರೆ ಒಂದು ಫಾಸ್ಟ್ ಟ್ರ್ಯಾಕ್ದು ವಾಚ್ ತೊಗೊಂಡೆ. ನನ್ನ ಹತ್ರ ವಾಚ್ ಇತ್ತು, ತುಂಬ ಇತ್ತು, ಒಂದು ಮೂರು ಇತ್ತು ಗೈಸ್. 3200, 3600, 1800ದೆಲ್ಲ ಇತ್ತು. ಬಟ್ ಅದೆಲ್ಲ ಹೊಟ್ಟೋಗಿದೆ, ಪ್ರಮೋದವ್ರು ಅವಾಗ ಕೊಡಿಸಿದ್ದದೆಲ್ಲ. ಇವಾಗ ಇದೊಂದು ತೊಗೊಳ್ಳೋಣ ಅಂದ್ಬಿಟ್ಟು. ಏನು ಬಾ ಬಾ.
ಅವಳಿಗೆ ಏನೇನೋ ಓಪನ್ ಮಾಡ್ತಿದ್ಯಾ ಅಲ್ಲಿ ಅವಳು ಬಿಟ್ಬಿಟ್ಟು.
ಅದೇ ಅದಕ್ಕೆ ಅದಕ್ಕೆ ತಗೋ, ಆಯ್ತು, ಇಲ್ಲಿ ತಗೊಂಬಾ. ಅವ್ನಿಗೆ ರೆಡ್.
ಬ್ಯಾಗ್ ನೋಡೋದ್ಲು. ಹಾಂ.
ಓ, ಇದಕ್ಕ ಪೇಪರ್ಗೆ. ಸೊ ಇದೊಂದು ವಾಚ್ ತಗೊಂಡೆ. ಇದು ಬಂದು 2595 rupees MRP ಇರೋದು. ಸೊ ನಮಗೆ ಡಿಸ್ಕೌಂಟ್ ಹೋಗಿ 2200ಗೆ ಏನೋ ಸಿಕ್ತು ನಮಗೆ. ಚೆನ್ನಾಗಿದೆ ವಾಚ್. ಡಿಸ್ಕೌಂಟ್ ಅದಷ್ಟು ಪರ್ಸೆಂಟ್ ಹೋಗಿ 2200. MRP ಇಲ್ಲೇ ಇದೆ ನೋಡಿ, 2595 rupees. ನನಗೇನೋ ಒಂಥರ ಇಷ್ಟ ಆಯ್ತು, ತೊಗೋಬೇಕು ಅಂತ ಅನ್ನಿಸ್ತು, ತೊಗೊಂಬಿಟ್ಟೆ. ಈಗ invitation card ಕೊಡೋಕ್ಕೆಲ್ಲ ಹೋಗ್ತೀವಲ್ಲ, ಅದೆಲ್ಲ ಹಳೇ ಥರ ಆಗಿದೆ ವಾಚ್. ಇದನ್ನು ಹಾಕೊಂಡು ಹೋಗೋಣ ಅಂದ್ಬಿಟ್ಟು. ಆ್ಯಂಡ್ ಅಪ್ಪು ಇದೊಂದು ತೊಗೊಂಡ. ಇದು ಎಷ್ಟು ಚೆನ್ನಾಗಿ ಮ್ಯೂಸಿಕ್ ಬರುತ್ತೆ ಗೊತ್ತಾ ಗೈಸ್? ಬಂದು ಮ್ಯೂಸಿಕ್ ಬಂದ್ಬಿಡುತ್ತೆ ಅಂದ್ಬಿಟ್ಟು ಹಾಕ್ತಾಯಿಲ್ಲ. ಚೆನ್ನಾಗಿದೆ ಇದು, ಬರೀ 150 ರೂಪಾಯಿ ಅಷ್ಟೇ. ಓಹ್ ಓಹ್, ಅದು ತೋರ್ಸೋಕ್ಕೆ ಅಂತಲೇ ತೊಗೊಂಬಂದವ್ರೆ. ಹಿಂಗೇನು ಹಾಕಿದ್ದು?
ಹಾಂ.
ಸೇಫಾಗಿ ಇದು ಅಲ್ಲೇ ಇರಲಿ ಗೈಸ್. ಇನ್ನೊಂದು ಕೇಳಿದೆ ಗೈಸ್, ಇನ್ನೊಂದು ಒಂದು ಟೈಟಾನ್ದು ವಾಚ್ ಅದು. I think 6000 something ಏನೋ ಇತ್ತು. ಪ್ರಮೋದ್ ಅವರು ಬಜೆಟ್ ಇಲ್ಲ, ಫಂಕ್ಷನ್ ಎಲ್ಲ ಹೋದ್ಮೇಲೆ ಕೊಡಿಸ್ತೀನಿ ಅಂದರು. ಸೊ ಅದಕ್ಕೆ ಇವಾಗ ಒಂದು 2,500 ತೊಗೊಳ್ಳೋಣ ಅಂದ್ಬಿಟ್ಟು ತೊಗೊಂಡಿದ್ದೀನಿ ಅಷ್ಟೇ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ಸೊ ಎಲ್ಲರನ್ನೂ ಇನ್ವೈಟ್ ಮಾಡ್ತೀವಿ, ಖಂಡಿತ ಎಲ್ಲರೂ ಬರ್ತೀರಾ ಅಂತ ಗೊತ್ತು. ಸೊ ಬ್ಲೆಸ್ಸಿಂಗ್ನ ಮಾಡಿ ನಮ್ಮ ಗೊಂಬೆಗೆ ಒಳ್ಳೇದಾಗಲಿ ಅಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope video ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ.
ಶೇರ್, ಕಾಮೆಂಟ್ ಮಾಡಿ. ಮತ್ತೆ ಎಲ್ಲ ಕಾಯ್ತಾರೆ.
ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ.
Love you all, bye.
Bye.
ಹ್ಞೂ, ಬಾಯ್.